ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಹೊಸಬರಾಗಿದ್ರೆ ಈಗಲೇ ಈ ಒಂದು ವಿಡಿಯೋ ಕೆಳಗಡೆ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋ ಕೆಳಗಡೆ ಎಲ್ಲ ವೀಕ್ಷಕರು ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳು ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಮೊದಲನೆಯ ಬಹುಮಾನ ನಿಮಗೆ ಮೊಬೈಲ್ ಫೋನ್ ಇರುತ್ತೆ. ಇನ್ನುಳಿದಂತಹ 9ರಿಂದ 10 ಅತ್ಯಂತ ಲಕ್ಕಿ ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಮತ್ತು ಹಣವನ್ನ ಮ್ಯಾಗ್ನೆಟ್ನಂತೆ ಎಳೆಯುವಂತಹ ಅಪರೂಪದ ಲಕ್ಷ್ಮೀ ಬೇರು ಉಡುಗೊರೆಯಾಗಿ ಸಿಗುತ್ತೆ. ನಿಮಗೂ ಕೂಡ ಈ ಉಡುಗೊರೆಗಳು, ಬಹುಮಾನಗಳು, ಗಿವ್ ಅವೇ ಪ್ರೈಸ್ ಗೆಲ್ಲಬೇಕು ಅಂತಂದ್ರೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಕೊಟ್ಟು ಎಲ್ರಿಗೂ ಶೇರ್ ಮಾಡೋದಕ್ಕೆ, ಹಾಗೆ ಎಲ್ಲರಿಗೂ ಒಳಿತಾಗೋದಕ್ಕೆ ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಎಲ್ಲರಿಗೆ ಹಂಚೋದಕ್ಕೆ, ಶೇರ್ ಮಾಡೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ಇವತ್ತಿನ ವಿಷಯ ಅದ್ಭುತವಾಗಿದೆ. ಯಾಕಪ್ಪ ಅಂತಂದ್ರೆ ನೋಡಿ, ಇವತ್ತಿನಿಂದ ಮಾರ್ಚ್ ತಿಂಗಳು ಆರಂಭ ಆಗಿರುವಂತದ್ದು. ನಾನು ಒಂದು 3 ರಹಸ್ಯವನ್ನ ಈ ಒಂದು ಸಂಚಿಕೆಯಲ್ಲಿ ಹೇಳ್ತೀನಿ. ಮೊದಲನೆಯದ್ದು, ಮಾರ್ಚ್ ತಿಂಗಳಿನಲ್ಲಿ ಒಂದು ವಿಶೇಷವಾದ ದಿನ ಇದೆ. ಆ ದಿನ ನಮಗೆ ಹುಡುಕಿದ್ರೂ ಸಿಗೋದಿಲ್ಲ, ಅಂತಹ ವಿಶೇಷವಾದಂತಹ ದಿನ ಯೋಗ ರೂಪುಗೊಂಡಿದೆ. ಆ ದಿನದಂದು ನೀವು ಒಂದು ಚಿಕ್ಕ ಕೆಲಸ ಮಾಡ್ಕೊಂಡ್ರೆ ಸಾಕು, ಅದೃಷ್ಟವೇ ಬದಲಾಗುತ್ತೆ. ಆ ರಹಸ್ಯವನ್ನ ಹೇಳ್ಕೊಡ್ತೀನಿ. ಆಮೇಲೆ ಮಾರ್ಚ್ ತಿಂಗಳಿನಲ್ಲಿ ಯಾವ ದಿನ ಯಾವ ಕೆಲಸ ಮಾಡಿದ್ರೆ ಜಯ ಸಿಗುತ್ತೆ ಅನ್ನೋದು ಹೇಳ್ಕೊಡ್ತೀನಿ. ಮತ್ತು ಚುಟುಕಾಗಿ ಮಾರ್ಚ್ ತಿಂಗಳಿನಲ್ಲಿ ಮೇಷರಾಶಿಯಿಂದ ಹಿಡಿದು ಮೀನರಾಶಿಯವರೆಗೆ ಎರಡೆರಡೇ ಲೈನ್ನಲ್ಲಿ ಈ ತಿಂಗಳಿನ ಭವಿಷ್ಯವನ್ನ ಚುಟುಕಾಗಿ ಹೇಳ್ತೀನಿ. ಯಾವ ದಿನ ಶುಭ ಇದೆ, ಅತ್ಯಂತ ಶುಭ ಯೋಗ, ರಾಜಯೋಗ, ಬಂಗಾರ ವಜ್ರದಂತ ದಿನ ಬಂದಿದೆ, ವಜ್ರದಂತ ಯೋಗ ಹೊತ್ತು ಆ ದಿನ ಬಂದಿದೆ. ಅದರ ಬಗ್ಗೆ ರಹಸ್ಯ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ಮಾರ್ಚ್ ತಿಂಗಳಲ್ಲಿ ಬರೆದಿಟ್ಕೊಳ್ಳಿ ಯಾವ ದಿನ ಯಾವ ಕೆಲಸಕ್ಕೆ ಶುಭ ಅಂತ ಹೇಳಿ. ಈ ಒಂದು ತಿಂಗಳಿಂದ ಇದನ್ನ ಪ್ರತಿ ತಿಂಗಳು ಮೊದಲನೆಯ ದಿನ ನಾನು ಈ ಬಗ್ಗೆ ನಮ್ಮ ವೀಕ್ಷಕರಿಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಆ ತಿಂಗಳು ಯಾವ್ಯಾವ ಕೆಲಸ ಮಾಡಬೇಕು, ಯಾವ ದಿವಸ ಶುಭ, ಯಾವ ದಿವಸ ಅಶುಭ ಅನ್ನೋದನ್ನ ಹೇಳ್ತೀನಿ, ನಿಮಗೂ ಅನುಕೂಲ ಆಗುತ್ತೆ. ನೋಡಿ, ಮಾರ್ಚ್ 1ನೇ ತಾರೀಕು ವಿದ್ಯಾರಂಭ ಮಾಡೋದಕ್ಕೆ, ಹೊಸ ಗ್ಯಾಸ್ ಒಲೆ ಸ್ಟವ್ ಖರೀದಿ ಮಾಡೋದಕ್ಕೆ, ಕ್ರಯ ವಿಕ್ರಯಕ್ಕೆ ಅಂದರೆ ವ್ಯಾಪಾರಕ್ಕೆ ಏನಾದರೂ ನಾವು ಹೊಸ ಉತ್ಪನ್ನಗಳನ್ನು ಖರೀದಿ ಮಾಡ್ತೀವಿ, ವ್ಯಾಪಾರಕ್ಕೋಸ್ಕರ ಹೋಲ್ಸೇಲ್ ಆಗಿ ಐಟಮ್ಸ್ ಅನ್ನು ಹಾಕಿಸ್ತೀವಿ ಅನ್ನೋರಿಗೆ ಶುಭ. ಇನ್ನು ಮಾರ್ಚ್ 2ನೇ ತಾರೀಕಿಗೆ ನವಾನ್ನ ಪ್ರಾಶನ, ಅಂದರೆ ಮಕ್ಕಳಿಗೆ ಅನ್ನ ಊಟ ಮಾಡಿಸೋದಕ್ಕೋಸ್ಕರ ಶುಭ ಮುಹೂರ್ತ ಶುಭ ದಿನ ನೋಡ್ತಿರ್ತಾರೆ, ಅಂಥವರಿಗೆ ಮಾರ್ಚ್ 2 ಶುಭ. ಮಂತ್ರ ದೀಕ್ಷೆ ತೆಗೆದುಕೊಳ್ಳೋದಕ್ಕೆ, ಅಂದರೆ ಗುರುಗಳಿಂದ ಮಂತ್ರಗಳನ್ನ ದೀಕ್ಷೆ ತೆಗೆದುಕೊಳ್ಳೋದಕ್ಕೆ, ಬಾವಿ ಮತ್ತು ಕೆರೆಯನ್ನ ಅಗಿಯೋದಕ್ಕೆ ಮಾರ್ಚ್ 2 ಶುಭ ದಿನ. 4ನೇ ತಾರೀಕು ಮಾರ್ಚ್ 4 ದತ್ತಕ ತೆಗೆದುಕೊಳ್ಳುವುದಕ್ಕೆ, ವಂಶ ಅಭಿವೃದ್ಧಿಗೋಸ್ಕರ ಪಾಪ ಹಂಬಲಿಸ್ತಾ ಇರೋರು ದತ್ತಕ ತೆಗೆದುಕೊಳ್ಳುವಂತಹ ವಿಧಿವಿಧಾನಗಳನ್ನು ಮಾಡೋದಕ್ಕೆ, ಅದೇ ರೀತಿ ವಿದ್ಯೆಗಳು, ವಿಶೇಷ ವಿದ್ಯೆಗಳನ್ನು ಕಲಿಯೋದಕ್ಕೆ, ಉದಾಹರಣೆಗೆ ಕುಸ್ತಿ, ಅದೇ ರೀತಿ ಕರಾಟೆ, ಯೋಗ, ವಿಶೇಷವಾದಂತಹ ನಮ್ಮ ಮಾನಸಿಕ ದೈಹಿಕ ಸದೃಢತೆಗೆ ಒಂದು ಬಲ ಕೊಡುವಂತಹ ವಿದ್ಯೆಗಳನ್ನು ಕಲಿಯೋದಕ್ಕೆ, ಆರಂಭ ಮಾಡೋದಕ್ಕೆ ನೋಡಿ ವಿಶೇಷವಾಗಿ ಮಾರ್ಚ್ 4 ಶುಭ. ಇನ್ನ ಮಾರ್ಚ್ 8 ಮನೆಯ ಒಂದು ಪೂಜೆ, ಭೂಮಿ ಪೂಜೆ, ಸೈಟನ್ನು ಕೊಂಡುಕೊಂಡಿರ್ತೀರಿ, ಭೂಮಿ ಪೂಜೆ, ಗುದ್ದಲಿ ಪೂಜೆ ಮಾಡೋದಕ್ಕೆ ನಿಮಗೆ ಈ ಮಾರ್ಚ್ 8 ಅತ್ಯಂತ ಶುಭ. ಇನ್ನ ನೋಡಿ ಮಾರ್ಚ್ 9ಕ್ಕೆ ನಿಮಗೆ ಕೆಲವೊಬ್ಬರಿಗೆ ಚಿತ್ರಕಲೆಯಲ್ಲಿ ಬಹಳ ಆಸಕ್ತಿ ಇರುತ್ತೆ, ಡ್ರಾಯಿಂಗು, ಚಿತ್ರಕಲೆ, ಅಂಥವರು ಆ ಕೋರ್ಸಿಗೆ ಅಡ್ಮಿಷನ್ ಮಾಡಿಸೋದಕ್ಕಿರಬಹುದು. ಅದೇ ರೀತಿ ಮಾರ್ಚ್ 9ಕ್ಕೆ ಹಸು, ಎತ್ತುಗಳು, ನಮ್ಮ ಜಮೀನನ್ನು ಉಳುಮೆ ಮಾಡೋದಕ್ಕೆ ಎತ್ತುಗಳನ್ನು ಖರೀದಿ ಮಾಡೋದಕ್ಕೆ ಮತ್ತು ಮನೆಗೆ ಹಸುಗಳನ್ನು ಕೊಂಡು ತರೋದಕ್ಕೆ ಬಹಳ ಶುಭ ದಿನ ಇದೆ. ಮತ್ತೆ ದಿನಾಂಕ 12, ಮಾರ್ಚ್ 12ಕ್ಕೆ ಹೊಸ ಒಲೆ ಗ್ಯಾಸ್ ಸ್ಟವ್ ತೆಗೆದುಕೊಳ್ಳೋದಕ್ಕೆ ಉತ್ತಮ ದಿನ ಇದೆ. ಮಾರ್ಚ್ 16ಕ್ಕೆ ಕಿವಿ ಚುಚ್ಚಿಸಿಕೊಳ್ಳೋದಕ್ಕೆ ಉತ್ತಮ ದಿನ. ಕಿವಿ ಮತ್ತು ಮೂಗು ಚುಚ್ಚಿಸಿಕೊಳ್ಳೋದಕ್ಕೆ ಸ್ತ್ರೀಯರಿಗೆ, ಮಕ್ಕಳಿಗೆ ಅತ್ಯಂತ ಒಳ್ಳೆಯ ದಿನ. ಹೊಸ ಸೈಟು ಮನೆ ಕೊಂಡ್ಕೊಳ್ಳೋದಕ್ಕೆ ಏನಾದರೂ ವ್ಯಾಪಾರ ವ್ಯವಹಾರ ಮಾಡ್ತೀನಿ ಅಂದ್ರೆ ಮಾರ್ಚ್ 16 ಬಹಳ ಒಳ್ಳೆಯ ದಿನ. ಮಾರ್ಚ್ 20ನೇ ತಾರೀಕಿಗೆ ಹೊಸ ವಾಹನಗಳನ್ನ ಬುಕ್ ಮಾಡ್ತೀನಿ ಅನ್ನೋರಿಗೆ ಬಹಳ ಒಳ್ಳೆಯದಿದೆ.
ಮಾರ್ಚ್ 25ಕ್ಕೆ ಮನೆಗೆ ಬಾಗಿಲನ್ನ, ಚೌಕಟ್ಟು, ಕಿಟಕಿಯನ್ನ ಕೂಡಿಸೋದಕ್ಕೆ ಬಹಳ ಒಳ್ಳೆಯ ದಿನ ಮಾರ್ಚ್ 20ಕ್ಕೆ. ಮತ್ತು ಮಾರ್ಚ್ 25ಕ್ಕೂ ಕೂಡ ಶ್ರೇಷ್ಠ. ಯಾವುದಕ್ಕೆ? ಮನೆಯ ಬಾಗಿಲು, ಚೌಕಟ್ಟು, ಕಿಟಕಿ ಕೂಡಿಸೋದಕ್ಕೆ ಮಾರ್ಚ್ 25 ಒಳ್ಳೆಯ ದಿನ. ಅದೇ ರೀತಿ ಮಾರ್ಚ್ 30 ಎಲ್ಲಾ ಕೆಲಸಗಳಿಗೂ ಉತ್ತಮ ದಿನ. ಯಾಕೆ ಹೇಳಿ? ಅವತ್ತು ಯುಗಾದಿ ಇದೆ. ಈ ವಿಶೇಷ ದಿನಾಂಕಗಳನ್ನ ಬರೆದಿಟ್ಕೊಳ್ಳಿ. ಈಗ ಮೇಷರಾಶಿಯಿಂದ ಹಿಡಿದು ಮೀನರಾಶಿಯವರೆಗೂ ಕೂಡ ಮಾರ್ಚ್ ಅಲ್ಲಿ ಎರಡೆರಡೇ ಲೈನಲ್ಲಿ ಹೇಳಿ ಮುಗಿಸ್ತೀನಿ ಚುಟುಕಾಗಿ ಹೇಗಿದೆ ಈ ತಿಂಗಳು ಅನ್ನೋದನ್ನ. ಹಾಗೆ ಈ ಸಂಚಿಕೆ ಮಧ್ಯದಲ್ಲಿ ಯಾವಾಗಾದ್ರೂ ನಾನು ಹೇಳ್ಬೋದು, ಮಾರ್ಚ್ ತಿಂಗಳಲ್ಲಿ ಒಂದು ಡೇಟ್ ಅದ್ಭುತವಾಗಿ ಬಂದಿದೆ, ಆ ದಿವಸ ಯಾವುದು, ಅದರ ವಿಶೇಷತೆ ಏನು ಅನ್ನೋದನ್ನ ಹೇಳ್ಕೊಡ್ತೀನಿ. ಮೊದಲಿಗೆ ಮೇಷರಾಶಿ ಕೇಳ್ಬಿಡಿ. ಮೇಷರಾಶಿಯವರಿಗೆ ಈ ಮಾರ್ಚ್ ತಿಂಗಳು 14ರ ನಂತರ ಶುಭ ಇದೆ. ವ್ಯಾಪಾರ ವ್ಯವಹಾರದಲ್ಲಿ ಅತ್ಯುತ್ತಮ ಲಾಭ ಸಿಗುತ್ತೆ. ಇನ್ನು ತಿಂಗಳ ಕೊನೆಗೆ, ಮಾರ್ಚ್ ತಿಂಗಳ ಕೊನೆಗೆ ಮೇಷರಾಶಿಯವರಿಗೆ ನೌಕರಿಯಲ್ಲಿ ಇನ್ಕ್ರಿಮೆಂಟ್ ಆಗುವಂತಹ ಯೋಗ ಇದೆ. ನೌಕರಿಯಲ್ಲಿ ಇನ್ಕ್ರಿಮೆಂಟ್ ಆಗುವಂತಹ ಯೋಗ ಇದೆ. ಭೂಮಿಯಿಂದ ವಿಶೇಷ ಲಾಭ ಇದೆ ಮೇಷರಾಶಿಯವರಿಗೆ ಈ ತಿಂಗಳು. ಸೈಟು, ಮನೆ ಕೊಂಡ್ಕೊಳ್ಳೋದಕ್ಕೆ ಅದ್ಭುತ. ಆದರೆ ಸಾಡೆ ಸಾತಿ ಶುರುವಾಗ್ತಾ ಇದೆ. ಹಾಗಾಗಿ ಸಂಧಿಕಾಲ ನೋಡ್ಕೊಂಡು ಹುಷಾರಾಗಿ ತೆಗೆದುಕೊಳ್ಳುವಂತಹ ವ್ಯವಸ್ಥೆ ಮಾಡ್ಕೊಳ್ಳಿ. ಲಿಟಿಗೇಷನ್ ಇರುವಂತಹ ಸೈಟ್ ಸಿಗಬಹುದು, ಲಿಟಿಗೇಷನ್ ಇರುವಂತಹ ಲ್ಯಾಂಡ್ ಸಿಗಬಹುದು, ಹುಷಾರು, ಜಾಗ್ರತೆ. ಯಾವುದಕ್ಕೂ ನಮ್ದು ಪ್ರತಿ ಸೋಮವಾರ ಜೀತ್ ಮೀಡಿಯಾ ನೆಟ್ವರ್ಕ್ ಅಲ್ಲಿ ವಾರ ಭವಿಷ್ಯ ಸಂಚಿಕೆ ಬಂದೇ ಬರುತ್ತೆ. ಅದರಲ್ಲಿ ವಿಸ್ತೃತವಾಗಿ ಮಾಹಿತಿ ಕೊಟ್ಟಿರ್ತೀನಿ ಎಲ್ಲ ರಾಶಿಯ ಬಗ್ಗೆ. ಇನ್ನ ಮೇಷರಾಶಿಯವರಿಗೆ 6 March 6, March 18, March 22, March 27, March 28, March 30 best dates. ಈ ದಿನಗಳಲ್ಲಿ ಯಾವುದಾದ್ರೂ ಕೆಲಸಕ್ಕೆ ಕೈ ಹಾಕಿ ಸಕ್ಸಸ್. ಇನ್ನ ವೃಷಭ ರಾಶಿಯವರಿಗೆ ವಾಹನ ಸಂಬಂಧಿ ಕೆಲಸಗಳಲ್ಲಿ ಅಡಚಣೆ ಅಂತ ತೋರಿಸುತ್ತೆ ಮಾರ್ಚ್ ತಿಂಗಳಲ್ಲಿ. ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಇಟ್ಕೊಂಡಿರ್ತೀರಿ, ಸಡನ್ ಆಗಿ ಡ್ರೈವರ್ಗಳು ಕೆಲಸ ಬಿಟ್ಟು ಹೋಗ್ತಾರೆ. ಅದೇ ರೀತಿ ನಿಮ್ಮ ವಾಹನಗಳು ಎಲ್ಲೋ ಔಟ್ ಆಫ್ ಸ್ಟೇಷನ್ ಕಳಿಸಿರ್ತೀರಿ, ಅಲ್ಲಿಂದ ಕಾಲ್ ಬರುತ್ತೆ, ವಾಹನಕ್ಕೆ ಒಂಚೂರು ಪೆಟ್ಟಾಯ್ತು, ಏಟಾಯ್ತು, ಚಿಕ್ಕ ಪುಟ್ಟ ಸ್ಕ್ರಾಚ್ ಆಯ್ತು, ಈ ರೀತಿಯ ತಲೆಬಿಸಿಗಳು ವಾಹನದಿಂದ ಬರುತ್ತೆ. ಜಾಗ್ರತೆ. ವಾಹನ ಓಡಿಸ್ಬೇಕಾದ್ರೆ ಬಹಳ ಜಾಗ್ರತೆ. ಕೋರ್ಟ್ ಕಚೇರಿ ಕೆಲಸಗಳಲ್ಲಿ ವೃಷಭ ರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ತುಸು ವಿಳಂಬ ಕಾಣಿಸುತ್ತೆ.
ಅದೇ ರೀತಿ ವ್ಯವಹಾರಗಳನ್ನ, ವ್ಯಾಪಾರಗಳನ್ನ ಮಾಡುವಂಥವರು ಜಾಗೃತಿಯಾಗಿ ಇನ್ವೆಸ್ಟ್ ಮಾಡ್ಕೊಳ್ಳಿ, ಸಡನ್ ಆಗಿ ಇನ್ವೆಸ್ಟ್ ಮಾಡಕ್ ಹೋಗಬೇಡಿ. ವೃಷಭ ರಾಶಿಯವರಿಗೆ March 1, March 15, March 21, March 25, 26, 29, 30 best dates. ಈ ದಿವಸಗಳಲ್ಲಿ ಯಾವುದಾದ್ರೂ ಕೆಲಸ ಮಾಡ್ಕೊಳ್ಳಿ, ಸಕ್ಸಸ್. ಇನ್ನು ಮಿಥುನ ರಾಶಿಯವರಿಗೆ ಮಾರ್ಚ್ ತಿಂಗಳು ಬುಧನ ಒಂದು ಪವರ್ ಇರುತ್ತೆ ನಿಮಗೆ. ಹಾಗಾಗಿ ಮಹತ್ತರ ಬದಲಾವಣೆಗಳನ್ನ ಮಿಥುನ ರಾಶಿಯವರು ಈ ತಿಂಗಳು ಕಾಣ್ತೀರಿ. ಮಕ್ಕಳಿಂದ ಶುಭವಾರ್ತೆ ಕೇಳಿ ಬರುತ್ತೆ. ಮದುವೆಗೆ ಪ್ರಯತ್ನವನ್ನ ಮಾಡ್ತಾ ಇರುವಂತಹ ಮಿಥುನ ರಾಶಿಯವರಿಗೆ ಒಳ್ಳೆ ಶುಭ ಫಲ. ಮದುವೆ ಗಂಡು ಹೆಣ್ಣು ಸೆಟ್ ಆಗುವಂಥದ್ದು, ಮನೆಯಲ್ಲಿ ಶುಭ ಕಾರ್ಯ ಮಂಗಳ ಕಾರ್ಯ ನಡೆದೇ ನಡೆಯುತ್ತೆ. ಮಿಥುನ ರಾಶಿಯವರಿಗೆ March 3, March 4, March 18, March 27, March 28, March 30 ಶುಭ ದಿನ. ಈ ಡೇಟಲ್ಲಿ ಕೆಲಸ ಮಾಡಿದ್ರೆ ಸಕ್ಸಸ್, ಫೇಲ್ ಆಗೋ ಮಾತೇ ಇಲ್ಲ. ಇನ್ನು ಕರ್ಕರಾಶಿ, ಮಾರ್ಚ್ನಲ್ಲಿ ಕರ್ಕರಾಶಿಯವರಿಗೆ ಹೇಗಿರುತ್ತೆ ಅಂದ್ರೆ, ಈ ತಿಂಗಳು ವಿಶೇಷವಾಗಿ ಕುಜ ಮತ್ತು ರಾಹು ಈ ಎರಡು ಗ್ರಹಗಳು ನಿಮಗೆ ಅಶುಭ ಫಲಗಳನ್ನು ಕೊಡೋದಕ್ಕೆ ಸಜ್ಜಾಗಿ ನಿಂತಿರ್ತಾರೆ. ಹಾಗಾಗಿ ಕರ್ಕರಾಶಿಯವರು ಈ ತಿಂಗಳು ಓಂ ರಂ ರಾಹುವೇ ನಮಃ ಮಂತ್ರವನ್ನ ಪ್ರತಿದಿನ 108 ಬಾರಿ ಬೆಳಗ್ಗೆ ಸಂಜೆ ಪಠಣೆ ಮಾಡೋದ್ರಿಂದ ರಾಹು ಶಾಂತಿ ಆಗುತ್ತೆ. ಪ್ರತಿ ಬುಧವಾರ ಜೀರಿಗೆ ರೆಮಿಡಿಯನ್ನ ಹೇಳ್ಕೊಟ್ಟಿದ್ದೀನಿ, 3-4 ಸಲ ಹೇಳಿದ್ದೀನಿ. ಕೆಳದುಟಿಯನ್ನ ಮುಂದೆ ಎಳೆದು ಒಳಗಡೆ ಜೀರಿಗೆಯನ್ನ ಹಾಕಿಕೊಂಡು ಓಂ ರಂ ರಾಹುವೇ ನಮಃ ಮಂತ್ರ ಹೇಳುವಂತ ಜೀರಿಗೆ ರೆಮಿಡಿ ಸಾಕಷ್ಟು ಪ್ರಖ್ಯಾತಿಯನ್ನ ಪಡೆದಂತ ವಿಡಿಯೋ ಜೀತ್ ಮೀಡಿಯಾದಲ್ಲಿ. ಆ ರೀತಿ ಮಾಡ್ಕೊಳ್ಳಿ. ನಿಮಗೆ ಜೀರಿಗೆ ರೆಮಿಡಿ ಬೆಳಗ್ಗೆ ಕೂಡ ಪಾಡ್ಕಾಸ್ಟ್ ಮಾಡಿದ್ದೀನಿ, ಅದು ಬೆಳಗ್ಗೆ 11:15ಕ್ಕೆ ಇವತ್ತು ಅಪ್ಲೋಡ್ ಆಗಿದೆ. ಅದರ ಲಿಂಕ್ ಬೇಕು ಅಂದ್ರೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಕರ್ಕರಾಶಿಯವರು ವಿಶೇಷವಾಗಿ ಈ ತಿಂಗಳು ಪೂರ್ತಿ ಓಂ ರಂ ರಾಹುವೇ ನಮಃ ಮಂತ್ರ ಬೆಳಗ್ಗೆ ಸಂಜೆ ಪಠಣೆ ಮಾಡೋದ್ರಿಂದ ಶುಭ ಫಲ ಇದೆ. ಕರ್ಕರಾಶಿಯವರಿಗೆ March 14, March 21, March 26, March 30 ಶುಭ ದಿನಗಳು. ಯಾವ್ದಾದ್ರು ಕೆಲಸ ಮಾಡಿ ಸಕ್ಸಸ್ ಆಗತ್ತೆ. ಇನ್ನ ಸಿಂಹರಾಶಿಯವರಿಗೆ ಅಷ್ಟಮ ಶನಿ, ಅಷ್ಟಮ ಶನಿಯಿಂದ ಸ್ವಲ್ಪ ನಿಮಗೆ ಕಾರ್ಯವಿಳಂಬ ಅಂತ ತೋರಿಸ್ತಾ ಇದೆ. ವಾಹನಗಳನ್ನ ಚಾಲನೆ ಮಾಡುವಾಗ ಸಿಂಹರಾಶಿಯವರು ಜಾಗೃತಿಯಾಗಿರಿ. ಇನ್ನ ಸಾಂಸಾರಿಕ ಚಿಂತೆಗಳು ಎಲ್ಲ ಕ್ಲಿಯರ್ ಆಗುತ್ತೆ ಈ ತಿಂಗಳು. ಏನೇನೋ ಲಿಟಿಗೇಷನ್ ನಡೀತಾ ಇರುತ್ತೆ, ಆ ದಾಂಪತ್ಯದಲ್ಲಿ ಹೊಂದಾಣಿಕೆ ಇರೋದಿಲ್ಲ, ಅದು ಇದು, ಮಕ್ಕಳಿಂದ ಚಿಂತೆ, ತಂದೆ ತಾಯಿಯ ಆರೋಗ್ಯದಲ್ಲಿ ಸುಮಾರು ನೀವು ಹಾಸ್ಪಿಟ್ಲಿಗೆ ತೋರಿಸುವಂತಹ ಖರ್ಚುಗಳು ನಡೆದಿತ್ತು. ಅದೆಲ್ಲವನ್ನ ಸಾಂಸಾರಿಕ ಚಿಂತೆಯಿಂದ ಶನಿ ಭಗವಾನರು ಮುಕ್ತಿ ಕೊಡುವಂತಹ ಕಾಲ.
ಇನ್ನು ನಿಮಗೆ ಶುಭ ದಿನಗಳನ್ನು ಹೇಳೋದಾದ್ರೆ ಸಿಂಹರಾಶಿಯವರಿಗೆ ಮಾರ್ಚ್ 3, ಮಾರ್ಚ್ 8, 15, 22, 27, 31 ಬಹಳ ಶುಭ ಇದೆ ಸಿಂಹರಾಶಿಯವರಿಗೆ. ಕನ್ಯಾ ರಾಶಿಯವರಿಗೆ ಏನಪ್ಪಾ ಅಂತಂದ್ರೆ ನೋಡಿ, ವಿಶೇಷವಾಗಿ ಗುರು ಶುಭ ಇದ್ದು ಉಳಿದ ಗ್ರಹಗಳು ಮಧ್ಯಮ ಫಲವನ್ನ ಕೊಡ್ತಾರೆ. ಚಿಂತೆ ಬೇಡ. ಜೀತ್ ಮೀಡಿಯಾದಲ್ಲಿ ಅಪ್ಲೋಡ್ ಆದಂತ ಗಜೇಂದ್ರ ಮೋಕ್ಷ ಸ್ತೋತ್ರವನ್ನ ಕೇಳ್ತಾ ಬನ್ನಿ, ಎಲ್ಲ ಶುಭ ಆಗುತ್ತೆ ಈ ತಿಂಗಳು ಕನ್ಯಾ ರಾಶಿಯವರಿಗೆ. ಹೊಸ ಹೊಸ ಯೋಜನೆಗಳು, ಯೋಚನೆಗಳು ನಿಮ್ಮ ತಲೆಯಲ್ಲಿ ಬರುತ್ತೆ. ಅವುಗಳನ್ನ ಸ್ವಲ್ಪ ಈ ತಿಂಗಳು ಹೋಲ್ಡ್ ಮಾಡಿ ಏಪ್ರಿಲ್ ತಿಂಗಳಿಂದ ಶುರು ಮಾಡೋದು ಕನ್ಯಾ ರಾಶಿಯವರಿಗೆ ಶುಭ. ಕನ್ಯಾ ರಾಶಿಯವರಿಗೆ ಮಾರ್ಚ್ 6, 10, 19, 25, 30 ಬೆಸ್ಟ್ ಡೇಟ್ಸ್. ತುಲಾ ರಾಶಿಯನ್ನ ನೋಡ್ಲಿಕ್ಕಾಗಿ ನಿಮಗೆ ಈ ತಿಂಗಳು ಎರಡು ರೀತಿಯ ಗುಡ್ ನ್ಯೂಸ್ ಬರುತ್ತೆ. ಒಂದು, ಎಜುಕೇಶನ್ ಸಂಬಂಧ, ನೀವೇನಾದರೂ ವಿದ್ಯಾರ್ಥಿಗಳಾಗಿದ್ರೆ ಅಥವಾ ಟೀಚಿಂಗ್ ಪ್ರೊಫೆಷನಲ್ ಇದ್ರೆ ವಿದ್ಯಾರ್ಥಿಗಳಿಗೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಯಶಸ್ಸು. ನೀವೇನಾದರೂ ಟೀಚಿಂಗ್ ಪ್ರೊಫೆಷನಲ್ ಇದ್ರೆ ಅಥವಾ ನಾನ್ ಟೀಚಿಂಗ್ ಪ್ರೊಫೆಷನಲ್ಲಿ ಎಜುಕೇಶನ್ ಸೆಕ್ಟರಲ್ಲಿ ಕೆಲಸ ಮಾಡ್ತಾ ಇದ್ರೆ ಪ್ರಮೋಷನ್, ಗ್ರೋತ್, ಗುಡ್ ನ್ಯೂಸ್. ಸಂತಾನ ಪ್ರಾಪ್ತಿ ಆಕಾಂಕ್ಷಿ ಇದ್ರೆ ತುಲಾರಾಶಿಯವರಿಗೆ ಗುಡ್ ನ್ಯೂಸ್ ಈ ತಿಂಗಳು. ತುಲಾರಾಶಿಯವರಿಗೆ ಮಾರ್ಚ್ 12, 14, 20, 28, 31 ಶುಭ ದಿನ. ಇನ್ನ ವೃಶ್ಚಿಕ ರಾಶಿಯವರದು ನೋಡ್ಲಿಕ್ಕಾಗಿ ಹೊಸ ನೌಕರಿ ಸಿಗತ್ತೆ ವೃಶ್ಚಿಕ ರಾಶಿಯವರಿಗೆ. ಆದರೆ ಹಿಂದೆ ಹಿಂದೆ ನಿಮಗೆ ಅದು ಸಮಸ್ಯೆಗಳನ್ನ ಅಂದ್ರೆ ಚಾಲೆಂಜಸ್ಗಳನ್ನ ತಂದು ಒಡ್ಡುತ್ತೆ. ಹೊಸ ವ್ಯಾಪಾರ ವ್ಯವಹಾರ ಮಾಡ್ತೀರಿ ಈ ತಿಂಗಳು ವೃಶ್ಚಿಕ ರಾಶಿಯವರು, ಆದರೆ ಹಿಂದೆ ಹಿಂದೆ ಒಂದು ಸವಾಲು. ಈ ಎಲ್ಲ ಸವಾಲುಗಳನ್ನ ಮೆಟ್ಟಿ ನಿಲ್ಬೇಕು ವೃಶ್ಚಿಕ ರಾಶಿಯವರು ಅಂತಂದ್ರೆ ನೀವು ಜೀತ್ ಮೀಡಿಯಾದಲ್ಲಿ ಅಪ್ಲೋಡ್ ಆಗಿರುವಂತಹ ಗಜೇಂದ್ರ ಮೋಕ್ಷ ಸ್ತೋತ್ರ ಕೇಳೋದಕ್ಕೆ ಮರಿಬೇಡಿ. ವೃಶ್ಚಿಕ ರಾಶಿಯವರಿಗೆ ಮಾರ್ಚ್ 10, 11, 15, 22, 29 ಶುಭ. ಇನ್ನ ಧನುರಾಶಿಯನ್ನ ನೋಡ್ಲಿಕ್ಕಾಗಿ ವ್ಯಾಪಾರ ವ್ಯವಹಾರ ನಿಮ್ದು ರಾಕೆಟ್ ಸ್ಪೀಡ್ ಪಡೆಯುತ್ತೆ, ಎಲ್ಲಾ ಕಡೆಯಿಂದ ಅವಕಾಶಗಳು ಬರುತ್ತೆ. ಆದರೆ ನಿಮಗೆ ನೋಡಿ 2.5 ವರ್ಷದ ಶನಿ ಕಾಟ ಮಾರ್ಚ್ 29ರಿಂದ ಶುರುವಾಗತ್ತೆ ಧನುರಾಶಿಯವರಿಗೆ. ಹಾಗಾಗಿ ಈಗ್ಲಿಂದಾನೆ ಆಂಜನೇಯನ ಆರಾಧನೆ ಶುರು ಮಾಡ್ಕೊಳ್ಳಿ. ಬೆಳಗ್ಗೆ ಸಂಜೆ ತಪ್ಪದೆ ಜೀತ್ ಮೀಡಿಯಾದಲ್ಲಿ ಅಪ್ಲೋಡ್ ಆಗಿರುವಂತಹ ಹನುಮಾನ್ ಚಾಲೀಸಾ ಸ್ತೋತ್ರವನ್ನ ತಪ್ಪದೆ ಕೇಳೋದಕ್ಕೆ ಮರಿಬೇಡಿ. ಗುರುವಿನ ಆರಾಧನೆ ಮಾಡಿ ಧನುರಾಶಿಯವರು. ಓಂ ಶ್ರೀ ರಾಘವೇಂದ್ರಾಯ ನಮಃ ಬೆಳಗ್ಗೆ ಸಂಜೆ ಪಠಣೆ ಮಾಡಿ. ಬೆಸ್ಟ್ ಅಂತಂದ್ರೆ ನೀವು ಗಜೇಂದ್ರ ಮೋಕ್ಷ ಸ್ತೋತ್ರ ಕೇಳಿ, ಜೀತ್ ಮೀಡಿಯಾದಲ್ಲಿ ಅಪ್ಲೋಡ್ ಆಗಿದೆ. ಧನುರಾಶಿಯವರಿಗೆ ಈ ತಿಂಗಳು ಮಾರ್ಚ್ 8, 9, 13, 14, 25, 26, 31 ಬೆಸ್ಟ್ ದಿವಸಗಳಿದೆ. ಇನ್ನ ಮಕರ ರಾಶಿ, ಮಕರ ರಾಶಿಯವರಿಗೆ ಮಂಗಳ ಕಾರ್ಯ, ಮನೆಯಲ್ಲಿ ಮಂಗಳ ಕಾರ್ಯದಲ್ಲಿ ಹೆಚ್ಚೆಚ್ಚು ಭಾಗವಹಿಸ್ತೀರಿ. ಅದೇ ರೀತಿ ಕಚೇರಿಯಲ್ಲಿ ಒಂದು ಸ್ವಲ್ಪ ಸಹೋದ್ಯೋಗಿಗಳು ಒಂದು ಸ್ವಲ್ಪ ನಿಮಗೆ ಕಾರ್ಯ ವಿಳಂಬ ಮಾಡುವಂಥದ್ದು, ಒತ್ತಡ ತರುವಂಥದ್ದು ಆಗುತ್ತೆ. ಮಕರ ರಾಶಿಯವರು ಒಂದು ಸ್ವಲ್ಪ ಜಾಗೃತಿಯಿಂದ ಇರಿ, ಶತ್ರು ಕಾಟ ಇರುತ್ತೆ, ಅದನ್ನು ನೋಡ್ಕೊಳ್ಳಿ. ಮಕರ ರಾಶಿಯವರಿಗೆ ಮಾರ್ಚ್ 6, 10, 11, 15, 27, 28 ಶುಭ. ಇನ್ನು ಕುಂಭ ರಾಶಿಯವರು ಸ್ವಲ್ಪ ಈ ತಿಂಗಳು ಜಾಸ್ತಿ ಪ್ರಯತ್ನ, ಹಾರ್ಡ್ ವರ್ಕ್ ಮಾಡಬೇಕಾಗತ್ತೆ. ಅಂದ್ರೆ ಕೆಲಸ ಆಯ್ತು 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 ಅನ್ನೋಷ್ಟರಲ್ಲಿ ಕೆಲಸ ಹಾಳು ಮಾಡೋದಕ್ಕೆ ವಿಘ್ನ ಸಂತೋಷಗಳು, ಶತ್ರುಗಳು ರೆಡಿ ಇರ್ತಾರೆ. ಹಾಗಾಗಿ ಸ್ಮಾರ್ಟ್ ವರ್ಕ್ ಮೇಲೆ ಡಿಪೆಂಡ್ ಆಗೋದು ಬೇಡ. ಕುಂಭರಾಶಿಯವರು ಹಾರ್ಡ್ ವರ್ಕ್, ಕಠಿಣ ಶ್ರಮ ನಿಮಗೆ ಫಲ ತರುತ್ತೆ. ಕುಂಭರಾಶಿಯವರಿಗೆ ಮಾರ್ಚ್ 9, 14, 19, 22, 29, 30 ಡೇಟ್ ಶುಭ. ಮೀನರಾಶಿಯವರಿಗೆ ಕುಜ, ಶನಿ, ರಾಹು, ಕೇತು ಇವರೆಲ್ಲ ನಿಮಗೆ ಈ ತಿಂಗಳು ಚಾಲೆಂಜಸ್, ಕಠಿಣ ಸವಾಲನ್ನ ತರೋದಕ್ಕೆ ರೆಡಿಯಾಗಿ ನಿಂತಿರ್ತಾರೆ. ವ್ಯವಹಾರ, ವ್ಯಾಪಾರ ಈ ಎಲ್ಲ ಕ್ಷೇತ್ರಗಳಲ್ಲಿ ಒಂದ್ ಸ್ವಲ್ಪ ಟೆನ್ಷನ್ ಅನ್ನ ಉಂಟು ಮಾಡೋದಕ್ಕೆ ಅವರು ರೆಡಿಯಾಗಿರ್ತಾರೆ. ಹಾಗಾಗಿ ಮೀನರಾಶಿಯವರು ಈ ತಿಂಗಳು ವಿಶೇಷವಾಗಿ ಗಜೇಂದ್ರ ಮೋಕ್ಷ ಸ್ತೋತ್ರ ಕೇಳಿ, ಜೀತ್ ಮೀಡಿಯಾದಲ್ಲಿ ಅಪ್ಲೋಡ್ ಆಗಿದೆ. ಆಂಜನೇಯನ ಆರಾಧನೆಯನ್ನ ಬಿಟ್ಟು ಬಿಡದೆ ಮಾಡಿ. ಪ್ರತಿ ಮಂಗಳವಾರ ಶನಿವಾರ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಒಳ್ಳೇದಾಗತ್ತೆ. ಮೀನರಾಶಿಯವರಿಗೆ ಮಾರ್ಚ್ 11, 18, 25, 19, 28, 29, 30, 31 ಶುಭ ದಿನ. ಇನ್ನ ಕೊನೆಯದಾಗಿ ರಹಸ್ಯವನ್ನ ಹೇಳ್ತೀನಿ. ಮಾರ್ಚ್ನಲ್ಲಿ ಯಾವ ಒಂದು ದಿನ ಅತ್ಯದ್ಭುತ ಒಂದು ಅವಕಾಶವನ್ನ ಹುಡುಕಿ ತರುತ್ತೆ ನಿಮಗೆ ಅಂತಂದ್ರೆ, ಡೇಟ್ ನೋಟ್ ಮಾಡ್ಕೊಳ್ಳಿ ವೀಕ್ಷಕರೇ, ಮಾರ್ಚ್ 10. ಮಾರ್ಚ್ 10 ವಿಶೇಷ ಯೋಗ ತರ್ತಾ ಇದೆ. ಅವತ್ತು ಆ ಒಂದು ರಹಸ್ಯವನ್ನ ಇನ್ನೊಂದು 2, 3 ಅಥವಾ 4 ದಿವಸಗಳಲ್ಲಿ ನಾನು ಬಯಲು ಮಾಡ್ತೀನಿ. ಯಾಕೆ ಮಾರ್ಚ್ 10ಕ್ಕೆ ವಿಶೇಷ ಯೋಗ, ವಿಶೇಷ ದಿನ ಬಂದಿದೆ ಅಂತ ಹೇಳಿ. ಅದರಲ್ಲಿ ಒಂದು ರಹಸ್ಯ ಇವತ್ತು ಬಿಟ್ಟುಕೊಡ್ತೀನಿ. ಅದೇನಪ್ಪಾ ಅಂದ್ರೆ, ಅವತ್ತು ಆಮಲಕ್ಕಿ ಏಕಾದಶಿ ಇದೆ. ಫಾಲ್ಗುಣ ಮಾಸದ ಏಕಾದಶಿ, ಆಮ್ಲಕ್ಕಿ ಏಕಾದಶಿ. ಅವತ್ತು ಒಂದು ವಿಶೇಷ ಯೋಗ ಬಂದಿದೆ. ಅದರ ಬಗ್ಗೆ ಇನ್ನೊಂದು 3-4 ದಿವಸದಲ್ಲಿ ಅದನ್ನ ರಹಸ್ಯ ಬಯಲು ಮಾಡ್ತೀನಿ. ಆಮ್ಲಕ್ಕಿ ಏಕಾದಶಿ ದಿವಸ ಯಾವ ರೆಮಿಡಿ ಮಾಡ್ಕೋಬೇಕು ಮತ್ತು ಮಾರ್ಚ್ 10ನೇ ತಾರೀಕು ಒಂದು ಯೋಗ ಬಂದಿದೆಯಲ್ಲ, ಆ ಯೋಗ ಸುಮಾರು ತಿಂಗಳು ವರ್ಷಗಳಾದ್ರೂ ಬರೋದಿಲ್ಲ, ಕಾಯ್ಕೊಂಡಿರ್ಬೇಕು ನಾವು. ಆ ದಿವಸ ಯಾವ ವಿಶೇಷ ರಹಸ್ಯ ರೆಮಿಡಿ ಮಾಡಬೇಕು ಅನ್ನೋದನ್ನ ನಿಮ್ಮ ಮುಂದೆ ಹೇಳ್ಕೊಡ್ತೀನಿ. ಆ ದಿವಸ ಮಾಡಿ ನೋಡಿ ವೀಕ್ಷಕರೇ, ನಿಮ್ಮ ಅದೃಷ್ಟ ಬಯಲಾಗತ್ತೆ, ಅದೃಷ್ಟವೇ ಬದಲಾಗುತ್ತೆ. ದುರಾದೃಷ್ಟ, ಕೆಟ್ಟ ದಿನಗಳು ಏನ್ ನಡೀತಾ ಇದೆ ಅದು ಒಳ್ಳೆಯ ದಿನಗಳಾಗಿ ಪರಿವರ್ತನೆಯಾಗುತ್ತೆ. ಅದೃಷ್ಟ ಅದು ಎಷ್ಟರ ಮಟ್ಟಿಗೆ ನಿಮ್ಮ ಮನೆಗೆ ಬರುತ್ತೆ, ನಿಮ್ಮ ಪಾಲಿಗೆ ಬರುತ್ತೆ ಅಂದ್ರೆ ನಿಮಗೆ ಹೇಳ್ಕೊಳಕ್ಕಾಗಲ್ಲ. ಹೌದು ಗುರುಗಳೇ, ನಾವು ಆಮ್ಲಕ್ಕಿ ಏಕಾದಶಿ ದಿನ ಒಂದು ವಿಶೇಷ ಯೋಗದ ದಿನ ಒಂದು ರೆಮಿಡಿ ಹೇಳಿದ್ರಿ, ನಾವು ಮಾಡ್ಕೊಂಡ್ವಿ, ನಾವು ಸಾಲ ತೀರಿಸ್ಕೊಂಡ್ವಿ, ಒಂದ್ ತಿಂಗಳಲ್ಲೇ ಸಾಲ ತೀರ್ತು, ಒಂದ್ ತಿಂಗಳಲ್ಲೇ ನೌಕರಿ ಸಿಕ್ತು, ಒಂದು ತಿಂಗಳಲ್ಲೇ ಸಂತಾನ ಪ್ರಾಪ್ತಿಯ ಶುಭ ಸಮಾಚಾರ ಬಂತು, ಒಂದು ತಿಂಗಳಲ್ಲೇ ನಾವು ಸೈಟ್ ಕೊಂಡ್ಕೊಂಡೆ, ಒಂದು ತಿಂಗಳಲ್ಲೇ ಮನೆ ಕೊಂಡ್ಕೊಂಡೆ. ಅಷ್ಟು ಅದ್ಭುತ ದಿನ ಬರ್ತಾ ಇದೆ ವೀಕ್ಷಕರೇ, ಕಾಯಿರಿ, ಅದನ್ನ ನಾನು ಇನ್ನೊಂದೆರಡು ಮೂರು ದಿವಸದಲ್ಲಿ ಹೇಳ್ತೀನಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. 1 ರೂಪಾಯಿ ಕೂಡ ಖರ್ಚು ಮಾಡಬೇಡಿ, ಯಾರಿಗೂ ಕೊಡಬೇಡಿ. ಮನೆಯಲ್ಲೇ ಸರಳ ಸುಲಭ ವಸ್ತುಗಳು ಸಿಗುತ್ತೆ. ಆ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸ್ಬೋದು. ಪ್ರತಿ ದಿನ ಸಂಜೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ನಾನು 7:30ಕ್ಕೆ ಜೀತ್ ಮೀಡಿಯಾದಲ್ಲಿ ಪ್ರತಿ ದಿನ ಬರ್ತಾ ಇರ್ತೀನಿ ದಾರಿದೀಪ ಕಾರ್ಯಕ್ರಮದಲ್ಲಿ. ಈ ವಿಡಿಯೋ ನೋಡಿ ಎಲ್ರಿಗೂ ಶೇರ್ ಮಾಡಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಬರ್ತೀನಿ, ಕಾಯ್ತಾ ಇರಿ. ನಮಸ್ಕಾರ ವೀಕ್ಷಕರೇ.